CITU Karnataka ರಾಜ್ಯ ಸಮ್ಮೇಳನದಲ್ಲಿ ಧರ್ಮಸ್ಥಳದಾದಂಥ ಎಲ್ಲ ದೌರ್ಜನ್ಯಗಳಿಗೂ ಕೂಡ ಒಂದು ಅಂತಿಮ ಅಪರಾಧಿಗಳ ಪತ್ತೆಯಾಗಿ ಅಂತಿಮಗೊಳಿಸಬೇಕು ಅಂತ ಹೇಳೋ ರೀತಿಯಲ್ಲಿ ತೀರ್ಮಾನವನ್ನು ತಗೊಂಡಿದ್ದೇವೆ.
ಮಾಸಿಕ 36,000 ಕನಿಷ್ಠ ವೇತನವನ್ನು ಕಾರ್ಮಿಕರಿಗೆ ನಿಗದಿಗೊಳಿಸಬೇಕು ಅನ್ನೋದು ಬಹಳ ಪ್ರಮುಖವಾದ ಪ್ರಶ್ನೆ ಈ ಸಮ್ಮೇಳನದಲ್ಲಿ ಚರ್ಚೆ ಆಗಿದೆ. ಇದರ ಆಧಾರದಲ್ಲಿ ಬಹಳ ಬೃಹತ್ತಾದಂಥ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ಳಲಾಗ್ತದೆ.
ಸಂವಿಧಾನ ದಿನಾಚರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ಶ್ರಮಿಕ ನೀತಿಯ ಕರಡು ಅಧಿಸೂಚನೆ ಇದೆ, ಅದನ್ನು ಸುಟ್ಟು ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದನ್ನ ನಾವು ತೀರ್ಮಾನ ಮಾಡಿದ್ದೇವೆ.
ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಕ್ಕಂಥದ್ದು, ನೀವು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಈ ದೇಶದ ದೊಡ್ಡ ಬಂಡವಾಳಗಾರರ ಹಿತಾಸಕ್ತಿಗಾಗಿ ಇಡೀ ಕಾರ್ಮಿಕ ವರ್ಗವನ್ನು ಗುಲಾಮಗಿರಿಗೆ ತಳ್ತಕ್ಕಂಥ ಈ ನೀತಿಗಳನ್ನು ಕೈ ಬಿಡಬೇಕು.
CITU Karnataka ರಾಜ್ಯ ಸಮ್ಮೇಳನದಲ್ಲಿ ಧರ್ಮಸ್ಥಳದ ದೌರ್ಜನ್ಯದ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕು. SIT ತನಿಖೆ ಒಳ್ಳೆ ರೀತಿಯಲ್ಲಿ ನಡೆದು, ನ್ಯಾಯಪರವಾಗಿ ನಡೆದು, ಅದು ಒಂದು ಹಂತದ ನ್ಯಾಯ ಇಡೀ ಸಮುದಾಯಕ್ಕೆ ಸಿಗಬೇಕು. ಧರ್ಮಸ್ಥಳದಾದಂಥ ಎಲ್ಲ ದೌರ್ಜನ್ಯಗಳಿಗೂ ಕೂಡ ಒಂದು ಅಂತಿಮ ಅಪರಾಧಿಗಳ ಪತ್ತೆಯಾಗಿ ಅಂತಿಮಗೊಳಿಸಬೇಕು ಅಂತ ಹೇಳೋ ರೀತಿಯಲ್ಲಿ ತೀರ್ಮಾನವನ್ನು ತಗೊಂಡಿದ್ದೇವೆ. ಮುಖ್ಯವಾಗಿ CITU ತೆಕ್ಕೊಂಡಂಥ ಈ ತೀರ್ಮಾನ ಕಾರ್ಮಿಕ ವರ್ಗದಲ್ಲಿ ಬರುವಂಥ ಎಲ್ಲ ದುಡಿಯೋ ಜನರಿಗೆ ಒಂದು ಒಳ್ಳೆಯ ಧೈರ್ಯ ಕೊಡುವಂಥ ತೀರ್ಮಾನ. ಯಾಕಂದರೆ ಈ ರೀತಿ ಮಹಿಳೆಯರು ಕೂಡ ಒಂದು ದುಡಿಯೋ ವರ್ಗವೇ. ದುಡಿಯದ ಗಂಡಸರ ಸಿಗ್ಬೋದು, ದುಡಿಯದ ಮಹಿಳೆ ಸಿಗಲಿಕ್ಕಿಲ್ಲ. ಅಂತ ಇದರಲ್ಲಿ ಮಹಿಳೆಯರ ಮೇಲೆ ಈ ರೀತಿ ದಾಳಿ ದಬ್ಬಾಳಿಕೆಗಳು ಆಗ್ತಾ ಇರುವುದನ್ನು ಸರ್ಕಾರ ನಿರಂತರವಾಗಿ ನೋಡ್ತಾ ಇದ್ದನ್ನು ಕೂಡ ಅದರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು. ಸಾಧಾರಣ 10-50 ವರ್ಷದಿಂದ, 5 ದಶಕಗಳಿಂದ ಈ ರೀತಿ ನಿರಂತರವಾಗಿ ಯಾವುದೇ ದೌರ್ಜನ್ಯಗಳಾಗಿರಲಿ, ಅಪಹರಣಗಳಾಗಿರಲಿ, ಕೊಲೆಗಳಾಗಿರಲಿ, ಅತ್ಯಾಚಾರಗಳಾಗಿರಲಿ, ಧರ್ಮಸ್ಥಳ ಅಂತ ಒಂದು ಪ್ರದೇಶಕ್ಕಿರುವಂಥ ಒಳ್ಳೆಯ ಒಂದು ಪವಿತ್ರದ ಸ್ಥಾನಕ್ಕೆ ಕಳಂಕ ಬರುವ ರೀತಿಯಲ್ಲಿ ಯಾವುದೇ ಪತ್ತೆಯಾಗದ ಪ್ರಕರಣ ಆಗಿರುವಂಥದ್ದು ತುಂಬ ನೋವಿನ ವಿಷಯ. CITU ಇದನ್ನು ಗಮನಿಸಿ ಈ ಪತ್ತೆಯಾಗದ ಪ್ರಕರಣಗಳು ಇರಬಾರದು. ಧರ್ಮಸ್ಥಳದ ಪಾವಿತ್ರ್ಯಕ್ಕೆ ಧಕ್ಕೆ ತರುವಂಥ ಈ ಅನಾಚಾರಗಳು, ದೌರ್ಜನ್ಯಗಳು ಅದಕ್ಕೊಂದು ಕೊನೆ ಆಗಬೇಕು. ನಿಜವಾದ ಕೊಂದವರು ಯಾರು, ಆರೋಪಿಗಳು ಯಾರು, ಅತ್ಯಾಚಾರಿಗಳು ಯಾರು ಅಂತ ಹೇಳೋದು ಬಹಿರಂಗಪಡಿಸಬೇಕು. ಈ ನಿಟ್ಟಿನಲ್ಲಿ SIT ತನಿಖೆ ಮಾಡಿ ವರದಿ ಕೊಡುವ ರೀತಿಯಲ್ಲಿ ಒಂದು ತೀರ್ಮಾನ ಮಾಡಿದ್ದ ಜೊತೆಗೆ ಆ ರೀತಿಯಲ್ಲಿ ನಾವು ಕಾರ್ಮಿಕ ವರ್ಗ CITU ನೇತೃತ್ವದಲ್ಲಿ ಹೋರಾಟವನ್ನು ಕೂಡ ಮಾಡ್ತೇವೆ. ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ಮುನ್ನಡೆಸ್ತೇವೆ ಅಂತ ಹೇಳೋ ರೀತಿಯ ತೀರ್ಮಾನವನ್ನು ಮಾಡಿದ್ದೇವೆ. ರಾಜ್ಯ ಸಮ್ಮೇಳನ ನಿಜವಾಗಿ ಒಂದು ಇಡೀ ದುಡಿಯೋ ವರ್ಗಕ್ಕೆ ಒಂದು ಸ್ಫೂರ್ತಿ ಕೊಡುವಂಥ ರೀತಿಯಲ್ಲಿ ನಡೆದಿದೆ. ಮಾತ್ರ ಅಲ್ಲ, ಎಲ್ಲ ವಿಭಾಗದ ಕಾರ್ಮಿಕರಿಗೆ, ದುಡಿಯೋ ಜನರಿಗೆ ಒಂದು ಒಳ್ಳೆ ರೀತಿಯ ಬದುಕು ಸಿಗಬೇಕು. ಬದುಕಿನ ರಕ್ಷಣೆಯೇ CITUನ ಗುರಿ ಆಗಿರಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕಾರ್ಮಿಕರ ವಿರುದ್ಧವಾಗಿ, ಕಾರ್ಮಿಕರ ವಿರೋಧವಾಗಿ ಹಲವಾರು ಧೋರಣೆಗಳನ್ನು ಅನುಸರಿಸ್ತಾ ಇದೆ. ಈಗಿರುವಂಥ ಕಾರ್ಮಿಕರು ಪಡೆಯುತ್ತಿರುವಂಥ ಹಕ್ಕುಗಳು, ಕಾರ್ಮಿಕ ಹಕ್ಕುಗಳನ್ನು ದಮನಗೊಳಿಸುವಂಥ ರೀತಿಯಲ್ಲಿ, ಅದನ್ನು ತೆಗೆದು ಬಿಸಾಡುವ ರೀತಿಯಲ್ಲಿ, ಹೊಸ ಒಂದು ಸಂಹಿತೆಗಳನ್ನು ತರುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಏನಾಗ್ತಾ ಇದೆ ಅಂದರೆ ಎಲ್ಲ ಕೂಡ ಮಾಲಕರ ಹಿತರಕ್ಷಣೆ ಮಾಡೋದ್ರ ಜೊತೆಗೆ ಅವರ ಉತ್ಪಾದನೆಗೆ, ಅವರ ಲಾಭಕೋರತನಕ್ಕೆ ಲಾಭ ಮಾಡುವ ರೀತಿಯಲ್ಲಿ ಈ ಸರ್ಕಾರಗಳು ಆಡಳಿತ ಬರ್ತದೆ, ಕಾನೂನು ಬರ್ತೇವೆ. ಆದರೆ ನಮ್ಮ ದುಡಿಯೋ ಜನರಿಗೆ ನಮಗೆ ಬದುಕಿಲ್ಲ, ನಾವು ದುಡಿಯೋ ಯಂತ್ರಗಳು ಅಂತ ಹೇಳೋ ರೀತಿಯಲ್ಲಿ ಸರ್ಕಾರದ ಏನು ಧೋರಣೆ ಇದೆ, ಅದರ ವಿರುದ್ಧ ಸಮರಧೀರವಾದಂಥ ಹೋರಾಟ ಮಾಡಲಿಕ್ಕೆ ಈ ಸಮ್ಮೇಳನ ಕೈಗೊಂಡ ನಿರ್ಣಯಗಳು ಖಂಡಿತ ಕೂಡ ದುಡಿಯೋ ವರ್ಗಕ್ಕೆ ಒಂದು ಆಶಾಕಿರಣವಾಗಿದೆ. ಈ ಸಮ್ಮೇಳನ ಖಂಡಿತ ಕೂಡ ಇನ್ನು ಮುಂದಿನ 3 ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳುವ ಏನು ಒಂದು ಸಂದೇಶ ಕೊಟ್ಟಿದೆ, ಅದು ಖಂಡಿತ ಕೂಡ ಜಾರಿ ಆಗ್ತದೆ. ಈ ನಿಟ್ಟಿನಲ್ಲಿ ಸ್ಫೂರ್ತಿಯನ್ನು ಪಡೆದು ನಾವು ನಮ್ಮ ನಮ್ಮ ಊರುಗಳಿಗೆ ಹೋಗಿ ಈ ಕೆಲಸಗಳನ್ನು ಮಾಡಲಿಕ್ಕೆ ಈ ಸಮ್ಮೇಳನ ಒಂದು ಕಾರಣ ಆಗಿದೆ ಅಂತ ಹೇಳ್ಬೋದು.
ರೈತರಲ್ಲಾಗಲಿ ಕಾರ್ಮಿಕರಲ್ಲಾಗಲಿ ಒಟ್ಟು ದುಡಿಯೋ ಜನರಿಗೆ ಕೊಳ್ಳೋ ಶಕ್ತಿ ಇಲ್ಲ. ದುಡಿಯೋ ಜನರಲ್ಲಿ ಕೊಳ್ಳೋ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಅವರ ವೇತನಗಳು ಹೆಚ್ಚಾಗಬೇಕಾಗತ್ತೆ. ಸೊ ಮತ್ತು ಅವ್ರ ಬದುಕಿನ ಗುಣಮಟ್ಟದ ಚೆನ್ನಾಗಾಗಬೇಕಾಗತ್ತೆ. ಸೊ ಅದು ಈ ಸಮ್ಮೇಳನದ ಮುಖ್ಯವಾದ ಉದ್ದೇಶ. ಈ ಸಮ್ಮೇಳನದಲ್ಲಿ 36,000 ರೂಪಾಯಿ ಕನಿಷ್ಠ ವೇತನವನ್ನು ಪಡೀಲಿಕ್ಕೆ ಮತ್ತು ಎಲ್ಲ ವಿಭಾಗದ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ, ಉದ್ಯೋಗ ಭದ್ರತೆಯನ್ನು ಕೊಡಲಿಕ್ಕೆ ಒಂದು ಸಂಘರ್ಷಾತ್ಮಕ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಇಳಿಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಸಮ್ಮೇಳನ ಕೈಗೊಂಡಿದೆ. ಹಾಗಾಗಿ ಇದೊಂದು ಅತ್ಯಂತ ಚಾರಿತ್ರಿಕವಾಗಿರ್ತಕ್ಕಂಥ ಒಂದು ಸಮ್ಮೇಳನ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಗುತ್ತಿಗೆ ಕಾರ್ಮಿಕರು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಗುತ್ತಿಗೆ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗಿದೆ. ಶೇಕಡ ಇವತ್ತು 60ರಿಂದ 80 ಭಾಗದಷ್ಟು ಇವತ್ತು ಇಡೀ ಸರ್ಕಾರದ ಕೆಲಸಗಳು ಮಾಡ್ತಾ ಇರ್ತಕ್ಕಂಥವ್ರು ಗುತ್ತಿಗೆ ಕಾರ್ಮಿಕರು. ಆದರೆ ಸರ್ಕಾರದ ಅಡಿಯಲ್ಲೇ ಯಾವುದೇ ರಕ್ಷಣೆ ಇಲ್ಲದೆ ಇರ್ತಕ್ಕಂಥ, ಅವರಿಗೆ ಉದ್ಯೋಗ ಭದ್ರತೆ ಇಲ್ಲ, ಯಾವುದೇ ಥರದ ವೇತನ ಭದ್ರತೆ ಇಲ್ಲ, ಕೆಲಸದ ಇವತ್ತು ಬಂದರೆ ಮುಂದಿನ ವರ್ಷ ಕೆಲಸನೇ ಇಲ್ಲ ಅನ್ನುವಂಥದ್ದು ಕೂಡ ಇದು ಕೊಡ್ತಕ್ಕಂಥ ಕಾರ್ಮಿಕರು ದುಡಿತಾ ಇದ್ದಾರೆ. ಭಾಳ ಕಡಿಮೆ ಸಮಯ ದುಡಿತಾ ಇದ್ದಾರೆ. ಸೊ ಎಲ್ಲ ಕಾರ್ಮಿಕರನ್ನ ಕಾಯಂ ಮಾಡಬೇಕು, ಅದಕ್ಕೊಂದು ವಿಶೇಷ ಕಾಯ್ದೆ ತರಬೇಕು ಅನ್ನುವಂಥ ಒತ್ತಾಯ ಮಾಡುವಂತಕ್ಕಂಥ ಒಂದು ನಿರ್ಣಯ ತಗೊಂಡಿದ್ದೀವಿ. ಸೊ ಆ ವಿಚಾರವನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಸಂಘರ್ಷಾತ್ಮಕವಾದ ಹೋರಾಟಕ್ಕೆ ಇಳಿಬೇಕು ಅನ್ನುವಂಥದ್ದು CITU ರಾಜ್ಯ ಸಮ್ಮೇಳನದ ತೀರ್ಮಾನ ಆಗಿದೆ. ಜೊತೆಗೆ ಕರ್ನಾಟಕದ ಇಲ್ಲಿ ಹೆಚ್ಚುತ್ತಾ ಇರ್ತಕ್ಕಂಥ ಈ ಜಾತಿ ಅಸ್ಪೃಶ್ಯತೆಯ ದೌರ್ಜನ್ಯ ಪ್ರಶ್ನೆಗಳಿರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಶ್ನೆಗಳಿರ್ಬೋದು, ಜೊತೆಗೆ ಕೋಮುವಾದದ ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಸುಳ್ಳು ಕಾರ್ಖಾನೆಯನ್ನು ಮಾಡಿಕೊಂಡು ಇಡೀ ದುಡಿಯೋ ಜನರ ನಡುವೆ ಒಂದು ವಿಷ ಬಿತ್ತಾ ಇದ್ದಾರೆ. ಸೊ ಅದರ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದ ಸಂಘರ್ಷಾತ್ಮಕ ಹೋರಾಟಕ್ಕೆ ಇಳಿಬೇಕು. ಇಡೀ ಕಾರ್ಮಿಕ ವರ್ಗವನ್ನು ಕೋಮುವಾದ ವಿರುದ್ಧ, ಜಾತಿವಾದ ವಿರುದ್ಧ ನಿಲ್ಲಿಸಬೇಕು ಅನ್ನುವಂಥದ್ದು CITUನ ಮಹತ್ವದ ತೀರ್ಮಾನ. ನಮ್ಮ ಸಂವಿಧಾನದ ಆಶಯಗಳನ್ನು ಎತ್ತಿಡಬೇಕು, ಸಂವಿಧಾನ ಉಳಿಸಬೇಕು. ಅತ್ಯಂತ ಮುಖ್ಯವಾಗಿ ಪ್ರಜಾಪ್ರಭುತ್ವಕ್ಕೆ ಆತಂಕ ಬಂದಿರತಕ್ಕಂಥ ಈ ದಿನಗಳಲ್ಲಿ ಕಾರ್ಮಿಕರ ಪ್ರಜಾಸತ್ತಾತ್ಮಕ ಹಕ್ಕನ್ನು ಉಳಿಸೋದ್ರ ಜೊತೆಗೆ ಇಡೀ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಉಳಿಸಬೇಕು ಅನ್ನುವಂಥ ತೀರ್ಮಾನ ಮಾತಾಡಿದ್ದೀವಿ.
ಕೇಂದ್ರ ಸರ್ಕಾರ ಒಂದು ಶ್ರಮಿಕ ನೀತಿ ಅನ್ನುವಂಥದ್ದನ್ನ ಜಾರಿ ಮಾಡಿದೆ. ಆ ಶ್ರಮಿಕ ನೀತಿಯಲ್ಲಿ ಮನುಸ್ಮೃತಿಯನ್ನು ಪ್ರಸ್ತಾಪ ಮಾಡಿ ಮನುಸ್ಮೃತಿ ಆಧಾರದಲ್ಲಿ ಭಾರತದಲ್ಲಿ ಶ್ರಮಿಕರಿರಬೇಕು ಅನ್ನುವಂಥ ಪ್ರಸ್ತಾಪವನ್ನು ಮಾಡಿದೆ. ಸೊ ಅದನ್ನು ಖಂಡಿಸಿ ಈ ನವೆಂಬರ್ 26ನೇ ತಾರೀಕು ಇಡೀ ದೇಶಾದ್ಯಂತ ಸಂವಿಧಾನ ದಿನಾಚರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ಶ್ರಮಿಕ ನೀತಿಯ ಕರಡು ಅಧಿಸೂಚನೆ ಇದೆ, ಅದನ್ನು ಸುಟ್ಟು ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದನ್ನ ನಾವು ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ಡಿಸೆಂಬರ್ ತಿಂಗಳಲ್ಲಿ ಬಹುದೊಡ್ಡ ಹೋರಾಟಕ್ಕೆ ಹೋಗಬೇಕು, ಸಂವಿಧಾನ ಉಳಿಸಬೇಕು ಅನ್ನೋದೇ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅನ್ನುವಂಥದ್ದು CITU ಮನಗಂಡಿದೆ. ಹಾಗಾಗಿ CITU ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟಕ್ಕೆ ಇಳಿಯುತ್ತೆ. CITU ಅಖಿಲ ಭಾರತ ಸಮ್ಮೇಳನ ಡಿಸೆಂಬರ್ ತಿಂಗಳು ನಡೀತಾ ಇದೆ. ಅಲ್ಲಿಯೂ ಕೂಡ ಇಡೀ ದೇಶಾದ್ಯಂತ ಒಂದು ದೊಡ್ಡ ಹೋರಾಟಕ್ಕೆ ಕಾರ್ಮಿಕರನ್ನ ಸಜ್ಜುಗೊಳಿಸಲಿಕ್ಕೆ ಎಲ್ಲ ತೀರ್ಮಾನಗಳನ್ನ ಕೈಗೊಳ್ಳಲಾಗಿದೆ.
ಈ ಸಮ್ಮೇಳನದಲ್ಲಿ ಬಹಳ ಪ್ರಮುಖವಾಗಿ ಇವತ್ತು ಕೇಂದ್ರ ಸರ್ಕಾರ ಅನುಸರಿಸ್ತಾ ಇರತಕ್ಕಂಥ ಕಾರ್ಮಿಕ ವಿರೋಧಿ ನೀತಿಯನ್ನು, ದುಡಿಯೋ ವರ್ಗದ ವಿರೋಧಿ ನೀತಿಯನ್ನು ವಿರೋಧಿಸಿ ಈ ಸಮ್ಮೇಳನ ನಡೀತಾ ಇರತಕ್ಕಂಥದ್ದು. ಏನು ಕೇಂದ್ರ ಸರ್ಕಾರ ಜಾರಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಕಾರ್ಮಿಕ ಕಾನೂನುಗಳು ಸುಮಾರು 29 ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ 4 ಸಮಿತಿಗಳನ್ನಾಗಿ ಮಾಡಿದೆ. ಅವು ಇಡೀ ದುಡಿಯುವ ವರ್ಗದ ಮೇಲೆ ಮರಣಶಾಸನವನ್ನು ಬರೀಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಮುಂದಾಗಿದೆ ಆ ಮುಖಾಂತರವಾಗಿ. ಹಾಗಾಗಿ ಆ ಕಾರ್ಮಿಕ ಕಾನೂನುಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಸಮ್ಮೇಳನದಲ್ಲಿ ಮಹತ್ವವಾದಂಥ ತೀರ್ಮಾನವನ್ನು ಕೈಗೊಳ್ಳಲಾಗ್ತದೆ. ಮತ್ತು ಮಾಸಿಕ 36,000 ಕನಿಷ್ಠ ವೇತನವನ್ನು ಕಾರ್ಮಿಕರಿಗೆ ನಿಗದಿಗೊಳಿಸಬೇಕು ಅನ್ನೋದು ಬಹಳ ಪ್ರಮುಖವಾದ ಪ್ರಶ್ನೆ ಈ ಸಮ್ಮೇಳನದಲ್ಲಿ ಚರ್ಚೆ ಆಗಿದೆ. ಇದರ ಆಧಾರದಲ್ಲಿ ಬಹಳ ಬೃಹತ್ತಾದಂಥ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ಳಲಾಗ್ತದೆ ಅಂತ ಹಲವಾರು ಇವತ್ತು ಸಾರ್ವಜನಿಕ ಉದ್ದಿಮೆಗಳನ್ನು ಖಾಸಗೀಕರಣ ಮಾಡ್ತಿರ್ತಕ್ಕಂಥದ್ದು, ಸಾರ್ವಜನಿಕವಾಗಿರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ಇರ್ತಕ್ಕಂಥ ಡಿ ಗ್ರೂಪ್ ನೌಕರರ ಮತ್ತು ಸಿ ಗ್ರೂಪ್ನ ಇವತ್ತು ಖಾಸಗೀಕರಣ ಔಟ್ಸೋರ್ಸಿಗೆ ಕೊಡಲಿಕ್ಕೆ ಹೊರಟಿರ್ತಕ್ಕಂಥದ್ದನ್ನು ಇವತ್ತು ಸಮ್ಮೇಳನದಲ್ಲಿ ಗಂಭೀರವಾದಂಥ ಚರ್ಚೆಗಳನ್ನು ಮಾಡಲಾಗ್ತಾ ಇದೆ. ಒಟ್ಟಾರೆ ಕಾರ್ಮಿಕರ ಮತ್ತು ಇಡೀ ದೇಶದ ಏನು ದುಡಿಯುವ ವರ್ಗದ ಪರವಾದಂಥ ನೀತಿಗಳನ್ನು ಜಾರಿ ಮಾಡಬೇಕು ಮತ್ತು ಅವರ ಸಮಸ್ಯೆಗಳನ್ನು ಗಂಭೀರವಾಗಿ ಚರ್ಚೆ ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಈ ಸಮ್ಮೇಳನ ನಿರ್ಣಯಗಳನ್ನು ಕೈಗೊಳ್ಳುತ್ತೆ. ಅದರ ಆಧಾರದಲ್ಲಿ ಒಂದು ಐಕ್ಯ ಹೋರಾಟವನ್ನು ಮುನ್ನಡೆಸಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಈ ಸಮ್ಮೇಳನ ನಿರ್ಣಯವನ್ನು ಕೈಗೊಂಡಿದೆ. ಹಾಗಾಗಿ ಇದು ಹಾಸನದಲ್ಲಿ ನಡೀತಾ ಇರತಕ್ಕಂಥ ಸಮ್ಮೇಳನ ಬಹಳ ಮಹತ್ವದ ಸಮ್ಮೇಳನ, ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಿಕ್ಕೆ ಈ ಸಮ್ಮೇಳನ ನಾಂದಿ ಆಗಿದೆ ಅಂತ ಹೇಳಿ ಇಷ್ಟಪಡ್ತೇನೆ.
ದುಡಿಯುವ ವರ್ಗವನ್ನು ಅವರ ಜೀತದಾಳು ಮಾಡಲಿಕ್ಕೆ ಇವತ್ತ ಹೋಗ್ತಾ ಇದೆ. ಈ ವಿಚಾರಗಳು ಕೂಡ ಈ ಸಮ್ಮೇಳನದಲ್ಲಿ ಬಹಳ ಮಹತ್ವಪೂರ್ಣವಾಗಿ ಚರ್ಚೆ ಆಗ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಕನಿಷ್ಠ ಕೂಲಿಯನ್ನು ಈ ರಾಜ್ಯ ಸರ್ಕಾರ ಜಾರಿ ಮಾಡಿಲ್ಲ.
ಕೇಂದ್ರ ಸರ್ಕಾರವೂ ಜಾರಿ ಮಾಡಿಲ್ಲ, ರಾಜ್ಯ ಸರ್ಕಾರವೂ ಕೂಡ ಕನಿಷ್ಠ ಕೂಲಿಯನ್ನು ಜಾರಿ ಮಾಡ್ತಾ ಇಲ್ಲ. ಕನಿಷ್ಠ ಕೂಲಿ ಒಂದು 36,000 ರೂಪಾಯಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಒಂದು ಸುಪ್ರೀಂ ಕೋರ್ಟಿನ ರಕ್ತಕೋಶ ಆದೇಶದ ಇದರ ಮೇಲೆ ಹೇಳಿದ್ದಾರೆ. ಆಗ ಸುಪ್ರೀಂ ಕೋರ್ಟಿನ ಆದೇಶ ಇದ್ದರೂ ಸಹ ಇವತ್ತು ಕನಿಷ್ಠ ಕೂಲಿಯನ್ನು ಈ ರಾಜ್ಯ ಸರ್ಕಾರ ಜಾರಿ ಮಾಡ್ತಾ ಇಲ್ಲ. ಇತ್ತೀಚೆಗೆ 6 ತಿಂಗಳ ಹಿಂದೆ ಒಂದು ನೋಟಿಫಿಕೇಷನ್ನ ಮಾಡಿದ್ದಾರೆ. ಆ ನೋಟಿಫಿಕೇಷನ್ನು ಕೂಡ ಜಾರಿ ಮಾಡಲಿಕ್ಕೆ ಇವತ್ತು ಮಾಲೀಕ ವರ್ಗ ತಡೆ ಹಿಡಿತಾ ಇದೆ, ಸರ್ಕಾರ ಮೀನಮೇಷವನ್ನು ಎಣಿಸ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ 8 ಗಂಟೆಯ ಕೆಲಸದ ಅವಧಿಯನ್ನು 12 ಗಂಟೆಗೆ ವಿಸ್ತರಿಸಲಿಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಸಮ್ಮೇಳನ ಈ ವಿಚಾರಗಳನ್ನು ಭಾಳ ಗಂಭೀರವಾಗಿ ಚರ್ಚೆ ಮಾಡುತ್ತೆ. ಖಾಸಗೀಕರಣ ಅಂತ ಹೇಳಿದರೆ ಬಹುಶಃ ಅದು ದೇಶದ್ರೋಹದ ಕೆಲಸ ಅಂತ ಹೇಳಿ ಎಲ್ಲ ದೇಶ ಪ್ರೇಮಿಗಳು ನಾವಿವತ್ತ ಹೇಳ್ತಾ ಇದ್ದಾರೆ. ಆದರೆ ಸಂಪೂರ್ಣವಾಗಿ ಎಲ್ಲವನ್ನ ಖಾಸಗೀಕರಣ ಮಾಡಲಿಕ್ಕೆ ಇವತ್ತ ಕೇಂದ್ರ ಸರ್ಕಾರದ ಮಾದರಿಯಲ್ಲಿಯೇ ಈ ರಾಜ್ಯ ಸರ್ಕಾರ ಕೂಡ ಹೋಗ್ತಾ ಇದೆ. ಈ ವಿಚಾರಗಳು ಕೂಡ ಇಲ್ಲಿ ಬಹಳ ಗಹನವಾಗಿ ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ರೈತ ಕಾರ್ಮಿಕರ ಸಮಸ್ಯೆಗಳು ಬಹಳ ಗಂಭೀರವಾಗಿದ್ದಾವೆ. ರೈತರಿಗೆ ಬೆಳೆದ ಬೆಳೆಗೆ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವೂ ಕೂಡ ಇವತ್ತ ಇಲ್ಲ. ಅದರಿಂದ ರೈತಾಪಿ ವರ್ಗ ಕೂಡ ಇವತ್ತ ಶೋಷಣೆಗೆ ಒಳಗಾಗಿದ್ದಾರೆ. ಈ ರೈತ ಕಾರ್ಮಿಕರ ಸಖ್ಯತೆಯನ್ನು ಕೂಡ ಈ ಸಮ್ಮೇಳನದಲ್ಲಿ ನಾವು ಚರ್ಚೆ ಮಾಡಿ ಮುಂದಿನ ದಿವಸಗಳಲ್ಲಿ ಬಹಳ ಗಂಭೀರವಾದಂಥ ಹೋರಾಟವನ್ನು ಈ ರಾಜ್ಯದಲ್ಲಿ ನಡೆಸಲಿಕ್ಕೆ ಈ ಸಮ್ಮೇಳನ ಒಂದು ತೀರ್ಮಾನವನ್ನು ಈಗ ಮಾಡಿ ಹೊರಹೊಮ್ಮುತ್ತೆ. ಸೊ ಇವತ್ತು ಈ ಬಹಿರಂಗ ಸಭೆಯಲ್ಲಿ ಈ ಸಮ್ಮೇಳನದ ನಿರ್ಣಯಗಳನ್ನು ನಮ್ಮ ರಾಷ್ಟ್ರ ಮತ್ತು ರಾಜ್ಯದ ಮುಖಂಡರು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಕ್ಕಂಥದ್ದು, ನೀವು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಈ ದೇಶದ ದೊಡ್ಡ ಬಂಡವಾಳಗಾರರ ಹಿತಾಸಕ್ತಿಗಾಗಿ ಇಡೀ ಕಾರ್ಮಿಕ ವರ್ಗವನ್ನು ಗುಲಾಮಗಿರಿಗೆ ತಳ್ತಕ್ಕಂಥ ಈ ನೀತಿಗಳನ್ನು ಕೈ ಬಿಡಬೇಕು. ಅವನ್ನ ಕೈ ಬಿಡಬೇಕು ಅಂದರೆ ಏನು 29 ಕಾಯ್ದೆಗಳನ್ನು ನೀವು ಒಂದು ನಾಶ ಮಾಡಲಿಕ್ಕೆ ಹೊರಟಿದ್ದೀರಾ, 4 ಸಂಹಿತೆಗಳನ್ನ ತರ್ತಾ ಇದ್ದೀರಾ, ಈ ಸಂಹಿತೆಗಳನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಈ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಹಳ ಮಹತ್ವವಾದಂಥ ಒಂದು ಸಾರ್ವಜನಿಕ ಉದ್ದಿಮೆ ಇದು. BMTCಯನ್ನು ಇವತ್ತು ಸಂಪೂರ್ಣವಾಗಿ ಖಾಸಗೀಕರಣ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಫೇಮ್ ಯೋಜನೆಯನ್ನು ಜಾರಿಗೆ ತಂದು ಖಾಸಗಿ ಮಾಲೀಕರಿಗೆ ಸಾರ್ವಜನಿಕರ ಹಣದ ದುಡ್ಡನ್ನು ಅನುದಾನವಾಗಿ ಕೊಟ್ಟು ಇವತ್ತು ಸಂಪೂರ್ಣವಾಗಿ BMTCಯನ್ನು ಖಾಸಗೀಕರಣ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಈಗಾಗಲೇ 16 ಡಿಪೋಗಳನ್ನು ಕೊಟ್ಟಿದ್ದಾರೆ. ಒಂದು 1600 ಬಸ್ಗಳನ್ನು ಇವತ್ತು ಒಂದು ಏನು ಎಲೆಕ್ಟ್ರಿಕಲ್ ಬಸ್ಗಳ ಅನ್ನ ಜಾರಿಗೆ ತಂದು ಇವತ್ತು ಸಂಪೂರ್ಣವಾಗಿ ಖಾಸಗೀಕರಣವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಇದರಿಂದ ಈ ರಾಜ್ಯದ ಜನತೆಗೆ ಏನು ಸಂಚಾರ ವ್ಯವಸ್ಥೆ ಇದೆ ಅದರಲ್ಲಿ ತುಂಬ ತೊಂದರೆ ಆಗುತ್ತೆ, ವಿದ್ಯಾರ್ಥಿ ಯುವಜನರಿಗೆ ತೊಂದರೆ ಆಗುತ್ತೆ. ಬಹಳ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಏನು ಪ್ರಯಾಣಿಕರಿದ್ದಾರೆ ಅವರಿಗೆ ತುಂಬ ಅನಾನುಕೂಲ ಕೂಡ ಉಂಟಾಗುತ್ತೆ. ಅದರಿಂದ ನಾವು ಈ ಎಲ್ಲ ನೀತಿಗಳನ್ನು ಸಮಗ್ರವಾಗಿ ನಾವಿವತ್ತ ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಅಂಗನವಾಡಿ, ಬಿಸಿ ಊಟ, ಗ್ರಾಮ ಪಂಚಾಯಿತಿ ನೌಕರರು ಇತ್ಯಾದಿ ಎಲ್ಲ ವಿಭಾಗಗಳು, ಎಲ್ಲ ಕಾರ್ಖಾನೆಯಲ್ಲಿ ದುಡಿತಕ್ಕಂಥ ನೌಕರರು ಮತ್ತು ಸಾರ್ವಜನಿಕ ಉದ್ಯಮಗಳ ನೌಕರರ ಎಲ್ಲ ಸಮಸ್ಯೆಗಳನ್ನು ಚರ್ಚೆ ಮಾಡಿ, ಇವತ್ತು ಅಸಂಘಟಿತ ಕಾರ್ಮಿಕರ ಸಮಸ್ಯೆಗಳನ್ನು ಕೂಡ ನಾವು ಚರ್ಚೆ ಮಾಡಿ ಇವತ್ತು ಒಂದು ಗಂಭೀರವಾದಂಥ ಚಳುವಳಿ ಹೋಗಲಿಕ್ಕೆ ಈ ಸಮ್ಮೇಳನ ನಮಗೆ ಮಾರ್ಗದರ್ಶನ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
CITUನ 16ನೇ ರಾಜ್ಯ ಸಮ್ಮೇಳನ ಕಳೆದ 3 ದಿವಸದಿಂದ ನಡೆದು ಇವತ್ತು ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಈಗ ನಾವು ಬಹಿರಂಗ ಸಭೆಗೆ ಹೋಗ್ತಾ ಇದ್ದೀವಿ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದೇ ನಾಣ್ಯದ ಎರಡು ಮುಖದ ರೀತಿಯಲ್ಲಿದೆ. ಕೇಂದ್ರ ಸರ್ಕಾರ ಇವತ್ತು ಶ್ರಮಶಕ್ತಿ ನೀತಿ ಅಂತೇಳಿ ತಂದು ಸಂಪೂರ್ಣವಾಗಿ ಕಾರ್ಮಿಕ ಸಂಹಿತೆಗಳ ಮೂಲಕ ಕಾರ್ಮಿಕ ಕಾನೂನುಗಳನ್ನು ಇಲ್ಲದೇ ಇರುವಂಥ ರೀತಿಯಲ್ಲಿ ಮಾಡ್ತಾ ಇದೆ. ಇವತ್ತು ಶ್ರಮಶಕ್ತಿ ನೀತಿಯ ಮೂಲಕ ಏನಾದರೂ ಈ ನವ ಸಮಿತಿಗಳು ಬಂದರೆ ಸುಮಾರು 88% ಕೈಗಾರಿಕೆಗಳಲ್ಲಿ ಕಾರ್ಮಿಕ ಕಾನೂನುಗಳು ಜಾರಿಯಾಗೋದಿಲ್ಲ. ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ಗುತ್ತಿಗೆ ಕಾರ್ಮಿಕರು ಸಂಪೂರ್ಣವಾಗಿ ನಿರ್ಗತಿಕರಾಗ್ತಾರೆ ಅನ್ನುವಂಥ ಅಂಶವನ್ನು ನಾವು ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಮತ್ತೊಂದು ರೀತಿಯಲ್ಲಿ ಸೊಸೈಟಿಗಳನ್ನು ನಿರ್ಮಾಣ ಮಾಡ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಆ ಸೊಸೈಟಿಯ ನಿರ್ದೇಶಕರಾಗಿರ್ತಾರೆ ಅಂತೇಳಿ ಬೇಲಿನೇ ಎದ್ದು ಹೊಲ ಮೇಯುವಂಥ ರೀತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಈ ನಡೆ ಅನುಸರಿಸ್ತಾ ಇದೆ. ಇದನ್ನು ನಮ್ಮ ರಾಜ್ಯ ಸಮ್ಮೇಳನ ಭಾಳ ಉಗ್ರವಾಗಿ ಖಂಡಿಸಿದೆ. ಇದರ ವಿರುದ್ಧ ಒಂದು ವ್ಯಾಪಕವಾದಂಥ ಹೋರಾಟವನ್ನು ಸಂಘಟಿಸ್ತೀವಿ. ಅದೇ ರೀತಿ ಇವತ್ತೇನು ಶ್ರಮಶಕ್ತಿ ನೀತಿಯನ್ನು ತಂದಿದ್ದಾರೆ, ಇದರ ವಿರುದ್ಧ ನವೆಂಬರ್ 26ನೇ ತಾರೀಕು ಒಂದು ದೊಡ್ಡ ಬೃಹತ್ ಹೋರಾಟವನ್ನು ನಾವು ಸಂಘಟಿಸಿದ್ದೀವಿ. ಇವತ್ತು ಮಾಲೀಕರ ಪಾಲು 58%, ಕಾರ್ಮಿಕರ ಪಾಲು ಕೇವಲ 22%ಗೆ ಬಂದಿಳಿದಿದೆ. 1980ರಲ್ಲಿ ಮಾಲೀಕರ ಪಾಲು 32% ಇತ್ತು, ಇವತ್ತು 52% ಆಗಿದೆ. ಅಂದರೆ ಅಗಾಧವಾದಂಥ ಒಂದು ಹಣದ ಶೇಖರಣೆ ಕೆಲವೇ ಕೆಲವರು ಜನರ ಕೈಯಲ್ಲಿ ಹೋಗ್ತಾ ಇದೆ. ಹಾಗಾಗಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಕೂಡ ಇಲ್ಲ, 56% ರಾಜ್ಯದಲ್ಲಿ ಕನಿಷ್ಠ ಕೂಲಿ ಜಾರಿಯಾಗಿಲ್ಲ ಅನ್ನುವಂಥ ಅಂಕಿಅಂಶ ಏನಿದೆ, ಇದರ ವಿರುದ್ಧ ನಾವು ಹೋರಾಟ ಸಂಘಟಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇವತ್ತೆಲ್ಲ ನಗರ ಕೇಂದ್ರಗಳಲ್ಲಿ ಗಿಗ್ ಕಾರ್ಮಿಕರಿದ್ದಾರೆ. ಈ ಸಮ್ಮೇಳನದ ಒಂದು ಪ್ರಮುಖವಾದಂಥ ಕರೆ ಅಂದರೆ CITU gig ಕಾರ್ಮಿಕರ ನಡುವೆ ಒಂದು ದೊಡ್ಡ ರೀತಿಯಲ್ಲಿ ಹೋಗಬೇಕು. ಅದೇ ರೀತಿ ಸುಮಾರು ಏನು 188 ತಾಲೂಕುಗಳಲ್ಲಿ ನಮ್ಮ ಸಂಘಟನೆ ಇದೆ. ಅಲ್ಲೆಲ್ಲ ಕಡೆ ಏನು ಕೈಗಾರಿಕಾ ಪ್ರದೇಶಗಳಿದ್ದಾವೆ, ಇವತ್ತು ಕೈಗಾರಿಕಾ ಉದ್ದೇಶಕ್ಕಾಗಿ ರೈತರ ಭೂಮಿಯನ್ನು ತಗೊಳ್ತಾ ಇದ್ದಾರೆ. ರೈತರು ಕಾರ್ಮಿಕರು ಒಂದಾಗಿ ಇವತ್ತು ನಾವು ಹೋರಾಟ ಮಾಡಬೇಕು. ರೈತ ಇಲ್ಲದೆ ಇದ್ದರೆ ಕಾರ್ಮಿಕರು ಇರೋದಿಲ್ಲ. ಕಾರ್ಮಿಕರು ತಯಾರು ಮಾಡೋದು ಮತ್ತೆ ಕೊಂಡ್ಕೊಳ್ಳುವಂಥ ಜನಸಾಮಾನ್ಯರಿಗೆ ಇವತ್ತು ಕೊಂಡ್ಕೊಳ್ಳೋ ಶಕ್ತಿ ಬೇಕು ಅಂದರೆ ಕನಿಷ್ಠ ವೇತನ ಜಾರಿ ಆಗಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ ಇದ್ದೇವೆ. ಮಾಲೀಕರ ಲಾಬಿಗೆ ಮಳೆದು ಇವತ್ತೇನು ಕನಿಷ್ಠ ವೇತನ ಜಾರಿ ಮಾಡ್ತಾ ಇಲ್ಲ, ಕನಿಷ್ಠ ವೇತನ ಜಾರಿ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಹೋರಾಟವನ್ನು ನಾವು ಡಿಸೆಂಬರ್ 21ನೇ ತಾರೀಕು ಮತ್ತು ಜನವರಿಯಲ್ಲಿ ಒಂದು 50,000 ಜನರನ್ನು ಸಂಘಟಿಸಿ ರಾಜ್ಯ ಕೇಂದ್ರ ಬೆಂಗಳೂರಿಗೆ ನಾವು ಬರಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ. ಸೊ 16ನೇ ರಾಜ್ಯ ಸಮ್ಮೇಳನ ಅತ್ಯಂತ ಸ್ಫೂರ್ತಿದಾಯಕವಾಗಿ ಒಂದು ದಿಕ್ಕನ್ನು ದೆಸೆಯನ್ನು ಕೊಟ್ಟಿದೆ ಅಂತೇಳಿ ಎಲ್ಲ ಕಾರ್ಮಿಕ ವರ್ಗ ಒಗ್ಗಟ್ಟಾಗಬೇಕು ಅನ್ನುವಂಥ ಕರೆಯನ್ನು ನಾವು ತಗೊಂಡಿದ್ದೇವೆ.
ಒಂದು ಕಡೆ ಸರ್ಕಾರಕ್ಕೆ ಕಾರ್ಮಿಕ ಚಳವಳಿ ಕಾಯಂ ಕೆಲಸಗಳನ್ನು ಕೊಡಬೇಕು ಅಂತನ್ನುವಾಗ ಗುತ್ತಿಗೆ ಪದ್ಧತಿಯನ್ನು ಮುಂದುವರಿಸುವಂಥ ಮತ್ತು ಗುತ್ತಿಗೆ ಕಾರ್ಮಿಕರಿಗೆ ನಾವು ಭಾಳ ಕ್ರಾಂತಿಕಾರಕವಾದಂತಹ ಕೆಲಸ ಮಾಡ್ತೀವಿ ಅಂತ ಹೇಳಿ ಸಹಕಾರ ಸಂಘವನ್ನು ರಚನೆ ಮಾಡುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸಹಕಾರ ಸಂಘದ ಸೂಚನೆಯನ್ನು CITU ನಾವು ವಿರೋಧ ಮಾಡಿದ್ದೀವಿ. ಸಹಕಾರ ಸಂಘದ ಅಡಿಯಲ್ಲಿ ಗುತ್ತಿಗೆ ಕಾರ್ಮಿಕರನ್ನು ತರೋ ಮೂಲಕ ಗುತ್ತಿಗೆ ಕಾರ್ಮಿಕರಿಗೆ ಕಾಯಮಾತಿಗೆ ಇದ್ದಂಥ ಹಕ್ಕನ್ನು ಮೊಟಕುಗೊಳಿಸುವಂಥ, ಹಾಗೇನೆ ಜೀವನ ಪರ್ಯಂತವಾಗಿ ಅವರು ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವಂತಹ ನಡೆಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದರ ಜೊತೆಗೇನೆ ಕೇಂದ್ರದ ಮೋದಿ ಸರ್ಕಾರ ಗುತ್ತಿಗೆ ಪದ್ಧತಿಗೆ ಉತ್ತೇಜನ ಕೊಡುವ ಮತ್ತು ಒಟ್ಟಾರೆ ಕಾರ್ಮಿಕ ಕಾನೂನುಗಳನ್ನೇ ಇಲ್ಲದಂತೆ ಮಾಡುವಂತಹ ಒಂದು ನೀತಿಯನ್ನು ಏನು ಅನುಸರಿಸ್ತಾ ಇದೆ, ಸೊ ಇದನ್ನು ಸಹ ವಿರೋಧ ಮಾಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಹಾಗಾಗಿ ಹಾಸನದಲ್ಲಿ ನಡೆದಿರುವಂತಹ 16ನೇ CITUನ ರಾಜ್ಯ ಸಮ್ಮೇಳನ ನಗರ ಪಟ್ಟಣಗಳಲ್ಲಿ ಕೆಲಸ ಮಾಡುವಂತಹ ಮುನ್ಸಿಪಲ್ ಕಾರ್ಮಿಕರು ಹಾಗೂ ಒಟ್ಟಾರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಮತ್ತು ಸರ್ಕಾರೇತರ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತಹ ಗುತ್ತಿಗೆ ಕಾರ್ಮಿಕರ ಕಾಯಮಾತಿಯ ಪ್ರಶ್ನೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯವನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.